ಸಿಎಂ ಭಾಷಣದ ವೇಳೆ ಶಿವಲಿಂಗೇಗೌಡರ ಪರ ಘೋಷಣೆ. ಶಿವಲಿಂಗೇಗೌಡರಿಗೆ ಮಂತ್ರಿ ಸ್ಥಾನ ನೀಡುವಂತೆ ಪಟ್ಟು ಹಿಡಿಯಲಾಗಿದೆ. ಸಿಎಂ ಭಾಷಣದ ವೇಳೆ ಶಿವಲಿಂಗೇಗೌಡರ ಪರವಾಗಿ ಘೋಷಣೆಯನ್ನ ಕೂಗಲಾಗಿದೆ. ಶಿವಲಿಂಗೇಗೌಡರಿಗೆ ಮಂತ್ರಿ ಸ್ಥಾನ ನೀಡುವಂತೆ ಪಟ್ಟು ಹಿಡಿದಿದ್ದಾರೆ ಅವರ ಅಭಿಮಾನಿಗಳು. Hassan ದ ಜೇನುಕಲ್ಲು ಕ್ರೀಡಾಂಗಣದಲ್ಲಿ ಸಿದ್ದರಾಮಯ್ಯನವರು ಗರಂ ಆಗಿದ್ದಾರೆ. ಏ ಸುಮ್ನಿರಯ್ಯ ಅಂದಿರ್ತಾರೆ. ಕಾರ್ಯಕರ್ತರ ಕೂಗಾಟಕ್ಕೆ ಸಿಎಂ ಸಿದ್ದರಾಮಯ್ಯನವರು ಸಿಟ್ಟಾಗಿರೋದು. ಎಷ್ಟೇ ಸಮಾಧಾನ ಮಾಡಿದ್ರೂ ಅಭಿಮಾನಿಗಳ ಘೋಷಣೆ ಮಾತ್ರ ನಿಂತಿಲ್ಲ. ನೀವು ಕೂಗಾಡಿದ್ರೆ ನಾನು ಭಾಷಣ ನಿಲ್ಲಿಸಿ ಹೋಗುತ್ತೇನೆ ಅಂತ ಸಿಎಂ ಹೇಳಿದ್ದಾರೆ. ಕೊನೆಗೂ ಶಿವಲಿಂಗೇಗೌಡರಿಗೆ ಮಂತ್ರಿ ಆಗುವ ಸಾಮರ್ಥ್ಯ ಇದೆ ಅಂತ ಹೇಳಿ ಸಿಎಂ ಹೇಳಿದ್ದಾರೆ. ಒಟ್ಟಾರೆಯಾಗಿ ಅವರ ಅಭಿಮಾನಿಗಳು ಜೋರಾಗಿ ಘೋಷಣೆ ಕೂಗ್ತಾ ಇದ್ದಿದ್ದರಿಂದ ಸಿಎಂ ಸಿದ್ದರಾಮಯ್ಯನವ್ರಿಗೆ ಸಿಟ್ಟು ಬಂದು, ನೀವು ಹಿಂಗೆ ಘೋಷಣೆ ಕೂಗ್ತಾ ಇದ್ರೆ ನಾನು ಭಾಷಣ ಮಾಡೋದು ಬಿಟ್ಟು ಹೋಗ್ತೀನಿ ನೋಡಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇಲ್ಲ ಶಿವಲಿಂಗೇಗೌಡರಿಗೆ ಮಂತ್ರಿ ಆಗೋ ಅರ್ಹತೆ ಇದೆ, ಸಾಮರ್ಥ್ಯ ಇದೆ ಅಂತ ಕೂಡ ಮಾತನಾಡಿದ್ದಾರೆ.
ಅವೆಲ್ಲ ಅಂಗಡಿ ಸಿಗುದಿಲ್ಲ, ಸುಮ್ಮನೆ ಕೂತ್ಕೊಳ್ಳಿ ನೀವು. ಹಂಗಾರೆ ನಿಮ್ಗೆ ಯಾವ್ದು ಅಭಿವೃದ್ಧಿ ಕೆಲಸ ಬೇಡ ಬಿಡಿ ನಿಮ್ಗೆಲ್ಲ.
ಕೂತ್ಕೊಳ್ರಿ, ಕೂತ್ಕೊಳ್ರಿ, ಏಯ್ ಕೂತ್ಕೊಳ್ಳ, ಕೂತ್ಕೊಳ್ರಿ. ರಾಜಕೀಯ ಭವಿಷ್ಯ ಇದೆ ಮುಂದಿನ ದಿನಗಳಲ್ಲಿ. ಏ ಕೂತ್ಕೊಳ್ರಿ. ಎಲ್ಲ ಹೋಗಿ.
ಏ ನೋಡಿ, ಸುಮ್ಮನೆ ಕೂತ್ಕೊಳ್ತಾರ ಇದೆ, ಸುಮ್ಮನೆ ಅಪಾಷ ಮಾಡಕ್ ಬಂದಿರಲ್ಲಿ ಸುಮ್ಮನೆ ಹೇಳ್ತೀನಿ.
ಏಯ್ ಸುಮ್ಮನೆ ಕೂತ್ಕೊಳ್ಳ, ಎಲ್ಲ ಸಾಕು. ನೀವೇನಾದ್ರು ಶಿವಲಿಂಗೇಗೌಡನ ಪರವಾದವರೋ ವಿರುದ್ಧವಾದವರು? ಪರವಾದವರಾದ್ರೆ ಸುಮ್ಮನೆ ಕೂತ್ಕೊಳ್ಳಿ.
ಪರವಾಗಾದ್ರೆ ಸುಮ್ಮನೆ ಕೂತ್ಕೋಬೇಕು, ಅವ್ರಿಗೆ ಗೊತ್ತಾಗ್ತಲ್ವಾ? ಸುಮ್ಮನೆ
ಏಯ್ ಏಯ್ ಸುಮ್ಮನೆ ಕೂತ್ಕೊಳ್ರಿ.
ಏ ಸುಮ್ಮನೆ ಕೂತ್ಕೊಳ್ತಾ ಇದ್ರು ನೋಡಿ, ಅದೇ ಸುಮ್ಮನೆ ಹೇಳ್ತೀನಿ.
ಮಂತ್ರಿ ಮಾಡೋದು ಬಿಡೋದು ಹೈಕಮಾಂಡು ಮತ್ತು ಸರ್ಕಾರ. ಇಲ್ಲಿ ಬಹಿರಂಗವಾಗಿ ಎಲ್ಲರೂ ಹೇಳಕ್ಕಾಗಲ್ಲ. ಕೂತ್ಕೊಳ್ರಿ, ಕೂತ್ಕೊಳ್ರಿ, ಏಯ್ ಕೂತ್ಕೊಳ್ಳ, ಕೂತ್ಕೊಳ್ರಿ.
ರಾಜಕೀಯ ಭವಿಷ್ಯ ಇದೆ ಮುಂದಿನ ದಿನಗಳಲ್ಲಿ. ಏ, ಕೂತ್ಕೊಳ್ಳಿ. ನಾನು ಹೇಳಲ್ಲ, ಹೋಗಿ.